ಸಂಶಯ ಪಟ್ಟರು. ಈ ಒಂದು ಹೋರಾಟದ ತಾವು ಭಾಗಿಯಾಗ್ತಾ ಇದ್ದಾರೆ. ಯಾಕಂದ್ರೆ ಈ ಮಟ್ಟ ಲೋಕಸಭೆ ಚುನಾವಣೆಯಲ್ಲೂ ಕೂಡ ನೀವು ಸಾಕಷ್ಟು
ನಾವೆಲ್ಲ ನಾವೆಲ್ಲ ಹೋಗ್ತೀವಿ. ನಾವೆಲ್ಲ ಏನು ಪಕ್ಷ ಕರೆ ಕೊಟ್ಟಿದೆ, ಹಾಗಾಗಿ ಈಗ ಅದೊಂದು ಮೊನ್ನೆ ದಿವಸನೇ ಆಗಬೇಕಾಗಿತ್ತು, ಆಗಲಿಲ್ಲ ಕಾರಣಾಂತರದಿಂದ. ನಾವು ಪಕ್ಷದ ಆದೇಶದ ಮೇಲೆ ನಾವು ಹೋಗಿ ಭಾಗವಹಿಸ್ತೀವಿ.
ಅಲ್ಲ ಸರ್, ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಕೂಡ ಈ ತರದ ಅನುಮಾನ ವ್ಯಕ್ತಪಡಿಸ್ತಾರಂತ ಸರ್ ಇ ವಿ ಎಂ machine ಮೇಲೆ.
sir, ಅವಾಗ ಚುನಾವಣೆ ನಡೆದ ಸಂದರ್ಭ ನೀವು ಬಿಜೆಪಿಯಲ್ಲೇ ಇದ್ರಿ, ನೀವೇ ಸ್ವತಃ ನಿಂತು ಚುನಾವಣೆ ನಡೆಸಿದ್ದೀರಿ. ಈಗ ಆರೋಪ ಮಾಡ್ತಾರೋ ಅವ್ರು ಬಿಜೆಪಿ ಮೇಲೆ, ಆಗ ಆರೋಪಕ್ಕೆ ಏನ್ ಹೇಳ್ತೀರಾ ಅಂತ ಸರ್?
ಗೊತ್ತು. ಈಗ ನೋಡ್ರಿ, ಆ ಆ ಥರ ಏನಾದ್ರು ಅಕ್ರಮ ಅನ್ಯಾಯ ಆಗಿದ್ರೆ ಈ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಇದೆ, ಪ್ರಶ್ನೆ ಮಾಡಲಿಕ್ಕೆ ಎಲ್ಲರಿಗೂ ಅವಕಾಶ ಇದೆ. ನಮ್ಮ ಪಕ್ಷದ ವರಿಷ್ಠರು ಕರೆ ಕೊಟ್ಟಿದ್ದಾರೆ, ಅವ್ರ ಕರೆ ಆದೇಶದಂತೆ ನಾವು ಕೂಡ ನಮ್ಮ ತಾಲೂಕಿನ ಎಲ್ಲ ಪ್ರಮುಖರು ಹೋಗಿ ಭಾಗವಹಿಸ್ತೀವಿ.
ಸರ್ ಸರ್ ಈಗ ಜಿ ಟಿ ದೇವೇಗೌಡರು ಜಿ ಟಿ ದೇವೇಗೌಡರು ಜೆಡಿಎಸ್ ಜೆಡಿಎಸ್ ನಿಂದ ದೂರ ಉಳಿತಾ ಇದ್ದಾರೆ ಸರ್.
ಧನ್ಯವಾದಗಳು.
ಅಂದ್ರೆ ಸಂಘಟನೆಯಿಂದ ದೂರ ಉಳಿತಾ ಇರುವಂತದ್ದು. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಕರ್ತ ಕಾಂಗ್ರೆಸ್ ಇಲ್ಲ ಸರ್, ಕಾಂಗ್ರೆಸ್ ಪಕ್ಷಕ್ಕೆ ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ನಾಯಕರನ್ನು ಕರೆತರ್ತೀನಿ ಅಂತ ಹೇಳಿದ್ರಿ.
ಓ, ನೀವು ಡೆವಲಪ್ಮೆಂಟ್ ಕೇಳಕ್ ಬರ್ಲಿಲ್ಲ, ನಮ್ಮನ್ ನಮ್ಮನ್ ಕಾಂಟ್ರವರ್ಸಿ ಮಾಡೋಕ್ ಬಂದಿದ್ದೀರಿ. ನಿಮ್ದು ಅಮ್ಮಯ್ಯ ಸುಮ್ನಿರಪ್ಪ.
ಈಗ ಜಿ ಟಿ ದೇವೇಗೌಡರು ಕೂಡ ಜೆಡಿಎಸ್ ನಿಂದ ದೂರ ಉಳಿತಾ ಇದ್ದಾರೆ. ಏನಾದ್ರು ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡಿದ್ದೀರಾ
ಈಗ ನಾನು ನಾನು ಸಕ್ರಿಯ ರಾಜಕಾರಣದಿಂದ ವಿಮುಖವಾಗಿದ್ದೇನೆ. ಬರೀ ತಾಲೂಕಿನ ಅಭಿವೃದ್ಧಿ ಬಗ್ಗೆನೇ ಕೆಲಸ ಮಾಡಿಕೊಂಡು ಬರೀ ಕ್ಷೇತ್ರ ಸುತ್ತಾಡಿಕೊಂಡು ತಾಲೂಕಲ್ಲೇ ಇದ್ದೀನಿ. ಈ ಸಾರಿ ನಮ್ಮ ಸರ್ಕಾರದ ಅವಧಿನಲ್ಲಿ ಯಾವುದೇ ರೀತಿಯ ರಾಜಕೀಯ ಚಟುವಟಿಕೆಗಳಲ್ಲಿ ಭಾಗಿಯಾಗಬಾರ್ದು ಅಂತೇಳಿ ತೀರ್ಮಾನ ಮಾಡ್ಕೊಂಡಿರೋದ್ರಿಂದ ನೋಡೋಣ, ನಾವು ನವೆಂಬರ್ ಡಿಸೆಂಬರ್ ಗಂಟ ಕಾದು ನಮ್ಮ ತಾಲೂಕು ಕ್ಷೇತ್ರದ ಕೆಲಸ ಮಾಡ್ಕೊಂಡಿರ್ತೀವಿ.
ಸರ್? ಇನ್ನೊಂದು ವಿಚಾರ ಸರ್, ಈಗ ಕೆ ಆರ್ ಎಸ್ ಡ್ಯಾಮ್ ವಿಚಾರದಲ್ಲಿ ಮಹಾದೇವಪ್ಪನವರು ಟಿಪ್ಪು ಸುಲ್ತಾನ್ ಅವರು ಏ ನಿಮಿಷ ರೀ, ಟಿಪ್ಪು ಸುಲ್ತಾನು ಕಾಲದಲ್ಲಿ ಈಗ ಅಡಿಗಲ್ ಹಾಕಿದ್ದು ಅಂತ ಒಂದು ಹೇಳಿಕೆ ಬಹಳ ವ್ಯಾಪಕ ಟೀಕೆ ವ್ಯಕ್ತ ಆಗ್ತಾ ಇದೆ.
ಈಗ ನಮಗೆ ನಮಗೆ ಟಿಪ್ಪು ಸುಲ್ತಾನ್ ಅವ್ರ ಕಾಲದಲ್ಲಿ ಏನಾಯಿತು ಅನ್ನೋ ಬಗ್ಗೆ ನಾನು ಇತಿಹಾಸಕಾರನಲ್ಲ, ಅವ್ರು ಪ್ರಯತ್ನ ಮಾಡಿದರು ಅನ್ನೋದೊಂದು ಇದೆ ಅಷ್ಟೇ ಬಿಟ್ಟು ಅದಂಥ ಕುರುಹುಗಳು ಗುರುತು ಅವ್ರ ಅಡಿಪಾಯ ಹಾಕೋದಕ್ಕೆ ಯಾವುದೂ ದಾಖಲೆಗಳಿಲ್ಲ. ಅವರಾಗಿ ಪ್ರಯತ್ನ ಪಟ್ಟಿರ್ಬೋದು, ನಾವು ಬಹಳಷ್ಟು ಯೋಜನೆಗಳನ್ನ ಪ್ರಯತ್ನ ಪಟ್ಟಿರ್ತೀವಿ, ಆದರೆ ಅನುಷ್ಠಾನ ಮಾಡೋದಕ್ಕೆ ಅದರದೇ ಆದಂಥ ಕಷ್ಟ ಕಾರ್ಪಣ್ಯಗಳು ಇರ್ತವೆ. ಆದರೆ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಕಟ್ಟೋದು ಅನ್ನೋದಕ್ಕೆ ಎಲ್ಲ ಸಾಕಷ್ಟು ಪುರಾವೆಗಳಿವೆ. ಗೊತ್ತಿಲ್ಲ ಹೆಂಗೆ ಅವರ ಅಭಿಪ್ರಾಯ ಹೂವಾಪೋಹ ಅವ್ರು ಮಾತಾಡುವಾಗ ಹೇಳಿರ್ಬೋದು. ಹೌದು, ಎಲ್ಲರೂ ಪ್ರಯತ್ನ ಮಾಡಿರ್ತಾರೆ. ಹರಿಯು ನೀರಿಗೆ ಕಾಲುವೆ ಕಟ್ಟೋದು ನಮ್ಮ ರೈತಾಪಿ ವರ್ಗದಲ್ಲಿ ಯಾವತ್ತೂ ಅದು ನಡೆದು ಬಂದದ್ದು. ಓ, ನೀರು ನಿಲ್ಲಿಸ್ಬೇಕು, ನಮ್ಗೆ ಅನುಕೂಲ ಆಗುತ್ತೆ ಅನ್ನೋದು ಒಂದು ಮನೋಭಾವ ನಮ್ದೆಲ್ಲ ನಮ್ಮೆಲ್ಲರೂ ಇರ್ತದೆ. ಹಾಗಾಗಿ ಆ ದೃಷ್ಟಿನಲ್ಲಿ ಬಹಳಷ್ಟು ಜನ ಪ್ರಯತ್ನ ಕಟ್ಟಿದ್ರು. ಆವಾಗ ಇನ್ನೂ ಹಿಂದಕ್ಕೆ ಹೋದ್ರೆ ಗಂಗರ ಕಾಲದಲ್ಲಿ ಬಹಳಷ್ಟು ಜನ ಗಂಗರಾಜರುಗಳು ತಮಿಳ್ನಾಡಿಗೆ ಹೋಗ್ತಕ್ಕಂಥ ನೀರನ್ನ ತಡಿಬೇಕು ಅಂತೇಳಿ ಅವತ್ತಿನ ತಂತ್ರಜ್ಞಾನದಲ್ಲಿ ಏನೇನು ಮಾಡ್ಬೋದು ಎಲ್ಲ ಪ್ರಯತ್ನ ಮಾಡವ್ರೆ. ಗಾರಿ ಹಾಕಿ ಕಾವೇರಿ ನದಿನ ನಿಲ್ಲಿಸೋ ಪ್ರಯತ್ನ ಮಾಡಿದರು. ಹಾಗೆ ಪ್ರಯತ್ನಗಳು ಭಾಳ ಹಿಂದಿಂದ ನಡ್ಕೊಂಡ್ ಬಂದಿವೆ. ಹಿಸ್ಟ್ರಿಗೆ ಹೋದರೆ ಭಾಳ ವಿಚಾರ ಇದೆ. ಬಟ್ ಇವತ್ತಿನ ಮಟ್ಟಿಗೆ ನಮಗೆ ತಿಳಿದಿರ್ತಕ್ಕಂಥ ಎಲ್ಲ ಮಾಹಿತಿ ಪ್ರಕಾರ ಕೃಷ್ಣರಾಜ ಒಡೆಯರು ಕೆ ಆರ್ ಎಸ್ ಅನ್ನು ಕಟ್ಟಿದ್ರು ಅನ್ನೋದು.
ಅಲ್ಲ ಸರ್, ಇತ್ತೀಚೆಗೆ ಮಹಾರಾಜರ ಮನೆತನದ ಮೇಲೆ ತಿಕ್ಕಾಟ ನಡೀತಾ ಇರುವಂತದ್ದು. ಒಂದ್ ಕಡೆ ಯತೀಂದ್ರ ಅವರು ಹೇಳ್ತಾರೆ ಮಹಾರಾಜರಿಗಿಂತ ನಾಲ್ಕುವರೆ ಜಾಸ್ತಿ.
ಸುಮ್ಮನಿರಪ್ಪ, ನಮ್ ಕಾಂಟ್ರವರ್ಸಿ ಮಾಡಬೇಡಿ. ನಮ್ಗೇನ್ ಸಂಬಂಧ, ನಮ್ಗೇನ್ ಸಂಬಂಧ?